ನಮಸ್ತೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು 3 ತಿಂಗಳ ಬಾಳೆ. ನವಂಬರ್ 15 ಇದನ್ನು ನಾಟಿ ಮಾಡಿದ್ದು. ಇದು ಬಾಳೆ ಮತ್ತು ಬಟರ್ ಫ್ರೂಟ್ ಮಾಡಲ್ಲು 15 into 15, 15 into 12 butter fruit ಹಾಕಿರ್ತಕ್ಕಂಥದ್ದು. ಹಾಗೆ ಬಾಳೆನೀಗ ಇಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 5 ಅಡಿ, ಎರಡು ಸಾಲುಗಳ ಜೋಡಿ ಸಾಲು ಪದ್ಧತಿ ಇದು. ಎರಡು ಸಾಲು ನಡುವೆ 6 ಅಡಿ ಅಂತರ, ಮಧ್ಯ 8 ಅಡಿ ಗ್ಯಾಪು. ಇಲ್ಲಿ 8 ಅಡಿ ಗ್ಯಾಪ್ ಇದೆ. ಇದು ಜೋಡಿ ಸಾಲು ಪದ್ಧತಿ. ಹೆಂಗೆ ಜೋಡಿ ಸಾಲು ಪದ್ಧತಿ ಆಯ್ತದೆ ಅಂತಂದರೆ, ಸೊ ಇದು ಬಟರ್ ಫ್ರೂಟ್ನ ಲೈನು, ಇದು ರೈಸಿಂಗ್ ಬೆಡ್ಡು. ಆ ರೈಸಿಂಗ್ ಬೆಡ್ನ ಆ ಕಡೆ ಈ ಕಡೆ ನಾವು ನೇಂದ್ರ ಬಾಳೆನ ಹಾಕಿದ್ದೀವಿ. ಯಾಕೆ ಅಂತಾರೆ, ಈಗೇನು ನಾವು ಇನ್ವೆಸ್ಟ್ ಮಾಡಿದ್ದೀವಿ ಬಟರ್ ಫ್ರೂಟ್ನ ಹಾಕೋದಕ್ಕೆ, ಆ ಇನ್ವೆಸ್ಟ್ಮೆಂಟು ಈ ಬಾಳೆನಲ್ಲಿ ಹೊರಗಡೆ ಬರಬೇಕು. ಸೊ ಇದ್ರ ಜೊತೆಯಲ್ಲಿ ಈಗ ಬೇಸಿಗೆ ಆಗಿರೋದ್ರಿಂದ ಮಲ್ಚಿಂಗ್ ಮೆಟೀರಿಯಲ್ ಆಗಿ ಅಲಸಂದೆನ ಹಾಕಿದ್ದೀವಿ ಒಳಗಡೆ ಗ್ರೀನ್ ಮೆನ್ಯೂರ್ಗೋಸ್ಕರ. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ಲು, ಪೆಸ್ಟಿಸೈಡು ಏನನ್ನು ಕೂಡ ಬಳಸಿಲ್ಲ. ಪೂರ್ತಿ ಇದು ಆರ್ಗ್ಯಾನಿಕಲಿ ಗ್ರೋ ಆಗ್ತಾ ಇರ್ತಕ್ಕಂಥದ್ದು. ಪ್ರತಿ ಗಿಡದ ಸ್ಟಮ್ಮು ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ಇನ್ಸೆಕ್ಟ್ಸ್ದು ಪ್ರಾಬ್ಲಮ್ ಇದುವರೆಗೂ ನಾವು ಅಪ್ಲೈ ಮಾಡೇ ಇಲ್ಲ. ಸೊ ನೋಡಿ, ಗಿಡ ಎಷ್ಟು ಚೆನ್ನಾಗಿದೆ. 3 ತಿಂಗಳು ನೋಡಿ ಹೆಂಗಿದೆ ಕಂದುಗಳು. ನಾವು ಇದರಲ್ಲಿ ಫಸ್ಟ್ ಟೈಮ್ ಅಗ್ರಿಕಲ್ಚರ್ ಮಾಡ್ತಾ ಇರೋದು ಈ ಲ್ಯಾಂಡಲ್ಲಿ, ಬೇರೆಯವ್ರ ಹತ್ರ ತಗೊಂಡು. ಸೊ ಇದಕ್ಕೆ ಸಾಯಿಲ್ ಕಾರ್ಬನ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಒಂದು 10 ಟ್ಯಾಕ್ಟ್ರ್ ಗೊಬ್ಬರನ ನಾವು ಹೊರಗಡೆಯಿಂದ ಹಾಕಿದ್ವಿ. ಒಂದು 3 ಟ್ಯಾಕ್ಟ್ರ್ ಕೋಳಿ ಗೊಬ್ಬರನೀಗ ಹೊರಗಡೆಯಿಂದ ತಂದು ಟ್ರೀಟ್ ಮಾಡಿ ಆಮೇಲೆ ಇದಕ್ಕೆ ಹಾಕಿದ್ದೀವಿ. ಅದು ಬಿಟ್ಟರೆ ಬೇರೆ ಏನು ಕೆಮಿಕಲನ್ನು ಇದಕ್ಕೆ ಅಪ್ಲೈ ಮಾಡಿಲ್ಲ. ಎಲ್ಲ ಲೀಫ್ ಕೂಡ ಚೆನ್ನಾಗಿದ್ದಾವೆ. ಯಾವುದೇ ಸದ್ಯದಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಕೂಡ ಗೋಚರ ಆಗ್ತಾಯಿಲ್ಲ. ಈಗ ತಾನೇ ಎಲ್ಲ ಎದ್ದೇಳ್ತಾ ಇದ್ದಾವೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಟೋಟಲಿ ಇದನ್ನು ನಾನು ಆರ್ಗ್ಯಾನಿಕಲ್ಲೇ ಬೆಳಿಬೇಕು, ಮತ್ತು ಇದಕ್ಕೆ ಹಾಕಿರೋ ಇನ್ವೆಸ್ಟ್ಮೆಂಟ್ನ ಔಟ್ಪುಟ್ ಮಾಡಬೇಕನ್ನೋದು ಇದರ ಉದ್ದೇಶ. ಒಟ್ಟು 1600 ಗೆಡ್ಡೆ ಇದೆ 1.5 ಎಕರೆನಲ್ಲಿ. ಈಗ ನಡೀತಾ ಇದೆ. Thank you. ಮತ್ತೆ ಇದರ ಅಪ್ಡೇಟ್ ಕೊಡ್ತೀನಿ.